ಹಿಡ್ಕೋತ ನೋಡು. ಎಲ್ಲಾರ ಅಲ್ಲೇ ನಡು ಮಾಡ್ಬೇಕು, ಮತ್ತೆ ಅದನ್ನ ಬಿಟ್ಟು ಎಲ್ಲಿ ಮಾಡಕ್ಕೆ ಬರ್ತಲ್ಲ. ಅಲ್ಲಿ ಹತ್ಕಡೆ ನಡಿ, ಆ ಟಿಂಗ್ ಇರ್ತಲ್ಲ, ಅಲ್ಲಿ ನಡು ಒಡ್ನೆ ಮಾಡೋನು. ಇಲ್ಲಿದ ಬರ್ತೈತೆ ಮತ್ತೆ ಅಲ್ಲಿ.
ಗೆಣಸು ಇದ್ದಿದ್ದೀವಿ.
ಇಲ್ಲ, ಗೆಣಸ್ ಇದ್ರಕಿಲ್ಲ.
ಬಾಳಿ ತೋರ್ಸಿ.
ಅದೇನಾದ್ರದ್ದು ಗಿಡ ಅಲ್ಲ ಏನು.
ಬ್ಲಾಕಿ ಹೋಗ. ಇಲ್ಲ ನೀನು.
ನಡಿ.
ಇಲ್ಲ ಮಾಡ ಪೂಜೆ ನಮ್ಮ ಮನೆ ಮಾಡಿ ನಂಗೆ ಚಂದ. ನಾವೀಗ ಪೂಜೆ ಮಾಡಾಕತ್ತೇವಿ. ಕಬ್ಬಿನ ರೌದಿ ಇರ್ತೈತಿಲ್ಲ, ಎಲ್ಲ ಸ್ವಚ್ಛ ಇದೆಲ್ಲನ ಮಾಡ್ಬೇಕು. ನಮ್ಮ ಮನೆಯವ್ರ ಹೆಚ್ಚು ಕಡೆ ಖಾಲಿ ಹೊಲ್ದಾಗ ಈ ಕಬ್ಬು ಹಚ್ಚು ನೆಲದಾಗ ಮಾಡೋಣ ಅಂತಂದ್ರೆ, ಒಂದ್ಸಲ ನಾವು ಹಿಂಗೆ ಖಾಲಿ ಹೊಲ್ದಾಗನ ಮಾಡಿದ್ವಿ. ಅವಾಗ ನನ್ನ ಸಬ್ಸ್ಕ್ರೈಬರ್ ತುಂಬಿದ ಹೊಲ್ದಾಗ ಮಾಡ್ಬೇಕಕ್ಕ ಅಂತ ಹೇಳಂತಂದಿದ್ರಿ. ಹಾಗಾಗಿ ಈಗ ಇಲ್ಲಿ ಮಾಡಾಕತ್ತೇವೆ. ಬಟ್ ಬೈಲಿದ್ದೆಲ್ಲ ಮಾಡ್ಬೇಕು, ಯಾಕಂದ್ರೆ ಊದಿನ ಕಡ್ಡಿ ಐತಿ ಇದನ್ನು ಮಾಡ್ತೇವಲ್ಲ, ಹಾಗಾಗಿ. ಬ್ಲಾಕಿ ನೋಡಿ, ಬ್ಲಾಕಿ ಬಂದು ಕುಂತೈತಿ. ಉಳ್ದಿದ್ದ ಟೈಮ್ನಾಗ ನಾವು ವಿಭೂತಿ ಹಚ್ತೇವಿ, ಈ ಟೈಮಲ್ಲಿ ಸುಣ್ಣನ ಹಚ್ತೇವಿ. ಅದ್ರೊಳಗೆ ಒಂದು ಹೂ ಬಿಡ.
ಹಿಂಗೆ ಇಡ್ತಾರ, ಹಿಂಗೆ.
ಹಂಗೆ ಬನ್ನಿ ಗಿಡ ಅತಿ ಇದ್ದು ಅಂದ್ರೆ ಹೊಲದಾಗ ಬನ್ನಿ ಗಿಡಕ್ಕನ್ನ ಪೂಜೆ ಮಾಡ್ತಾರೆ. ನಾವು ಬನ್ನಿ ಗಿಡ ಅತಿ ಇಲ್ಲಲ್ಲ, ಹಾಗಾಗಿ ಹೊಲದಾಗ ಹಂಗೆ ಪೂಜೆ ಮಾಡ್ತೀವಿ. ಓ ಚಂದ ಅದ ದೇವ್ರ. ಹ್ಞೂ
ಇಲ್ವಾ?
ಗುಬ್ಬಿಗಳು ಬಂದು ತಿಂದು ಎಲ್ಲಿ ಹೋಗಿತ್ತಾವ.
ಇದನ್ನ ಕಟ್ಟಿ ತೊಗೊಂಡು ಹೋದ ಅವ್ನ ಮನೆ ಕಡೆ. ಸರಿ.
ಏ ಏನೋ ಅಂತಾರಲ್ಲ ನೋಡಪ್ಪ.
ಅಲ್ಲಯ್ಯೋ,
ಅಲ್ಲಿ ಕಾಲಾಗಿ.
ಊರಿನ ಕಡೆ ತಗೊಂಡು ಬರ್ರಿ ಫ್ರೆಂಡ್ಸ್, ಊಟ ಮಾಡೋಣಂತ. ಯಾರ್ಯಾರು ಏನೇನು ಬೇಕು ಹೇಳ್ಬೇಕು. ಇದನ್ನು ಎಲ್ಲಿ ಬೇರೆ ತಗೋಕಿಲ್ಲ, ದೊಡ್ಡ ಇದ್ವಲ್ಲ ಅಲ್ಲಿ.
ಹ್ಞೂ ಹ್ಞೂ ಬೇಡ ಬೇಡ, ಇದೆ ಇಷ್ಟ ಇರಲಿ.
ವೆಂಕಟೇಶ, ಸಜ್ಜಿ ರೊಟ್ಟಿ ಹಚ್ಚಲೇನು ಚಪಾತಿ ಹಚ್ಚಲೆ? ಸಜ್ಜಿ ರೊಟ್ಟಿ ಬೇಡ,
ಇಲ್ಲ.
ಬೇಡ.
ಹಚ್ಚಲೆ.
ಹಾಂ, ಒಂದಿಟ್ಟು ಹಚ್ಚು.
ಅಡುಗೆ ಆತು ಹಚ್ಕಡೆ.
ಹ್ಞೂ.
ಏನೇನು ಮಾಡಿದ್ರಿ?
ಇದು ಕರ್ಚಿಕಾಯಿ, ಕಟ್ಟಿನ ಸಾರು, ಅನ್ನ.
ನೀನೇ ಮಾಡಿದ್ನವ?
ಇಲ್ಲ, ನಾ ಪಲ್ಯ ಒಂದ ಮಾಡೀನಿ, ಕರ್ಚಿಕಾಯಿ ತುಂಬಿನಿ.
ತುಂಬಿದ್ವತ್ತ ತುಂಬಿದ್ವತ್ತ ಹೇಳಿಲ್ಲ, ನೀನು ಹೊಕ್ಕಿರ್ಕಿಲ್ಲ.
ಹಾಂ ಹಾಂ. ಎಲ್ಲಿ ಯಾವಾಗ ಕರ್ಚಿಕಾಯಿ ತುಂಬಾಕ ಹೊಕ್ಕಿದ್ನಿ.
ಹ್ಞೂ ಹೊಕ್ಕಿದ್ದೆ
ಹಾಂ, ಮತ್ತು ಪೂಜೆ ಮಾಡಿ ಬಂದೆ ಈಗ ಚರ್ಗ ಚಳಿ ಹೊಲ್ದಾಗ.
ಎಲ್ಲಿ? ಇದಕ್ಕೆ ಈ ಕೊರೋಗ ಹೋಗಲಿಲ್ಲ.
ಇಲ್ಲ.
ಕಡುಬು ಎಲ್ಲ ಅಟ್ಟ ಹಚ್ಕೋಬೇಕು. ಇಟ ಹಚ್ಚಕಿಗೆ ಹಂಗ್ಯಾಕೆ ಇದು ಮಾಡ್ತಿ? ಕೊಡ್ಲಿ, ನಾವು ಹಚ್ಕೋತ. ನೀ ಹಚ್ಕೋತ ಕೊಟ್ಬಿಡಿ ಕಣ್ಣು ಹಚ್ಕೋತೆ. ನಿಂಗೆ ಚಪಾತಿ ಕೊಡ್ಲೆ, ರೊಟ್ಟಿ ಕೊಡ್ಲೆ?
ಹಾಂ, ನಾ ಒಂದು ಚಪಾತಿ ತಿಂತೇನೆ.
ಇವು ಯಾಕೆ ಬೇರೆ ಅದಾವ?
ಇಲ್ಲ.
ಅವು ಇದಕ್ಕೆ ಅಂತ ಇಟ್ಟಿದ್ದ. ಉಪ್ಪಿನಕಾಯಿ ಯಾರಿಗೆ ಹಚ್ಲಿ?
ನನಗೆ.
ಉಪ್ಪಿನಕಾಯಿ ಹಾಕಿಡುವ ಮತ್ತೆ ಇದ್ರ ಕಡೆಗ.
ಹ್ಞೂ.
ನಮ್ಮ ಗಿಡದಾಗಿನ ಉಪ್ಪಿನಕಾಯಿ ನೋಡ್ರಿ, ಮಸ್ತ್ ಆಗ್ಯಾವ.
ಅವ್ರ ಮನೆ ಮುಂದೆ ಹೂ ಹೂ ಉದುರೈತಿಲ್ಲ.
ಹೌದು, ಬರ್ತಾವ. ನಿಂಗೆ ಹಚ್ಚಲ ಉಪ್ಪಿನಕಾಯಿ?
ಮಂಗ್ಯಾಸ್.
ರೊಟ್ಟಿ ಹಾಕ್ಲ?
ಹ್ಞೂ ಹ್ಞೂ ತಿನ್ನನ್ರಿ.
ಹ್ಞೂ, ತಿನ್ರಿ.
ಇದನ್ನ ಕೊಡ ಸಜ್ಜಿ ಪೇಡಿ.
ಸಜ್ಜಿ ಪೇಡೆ ಬೇಡ.
ಕೊಡು, ಬ್ಯಾಳೆ ಎಷ್ಟಕ್ಕೊಂದು ಹಾಕಿ ನೋಡ್ನ.
ಇವನ ಕೊಡು, ಎರಡು ಕಡಬ ಕೊಡು. ಅವನ ಕೊಡ್ಲ ಬೇಕಾರ.
ಹ್ಞೂ.
ಇವನ ಕೊಡ್ಲ.
ಆ ದೇವ್ರದ್ದು ಅವನು.
ಇಲ್ಲ.
ಸಾಕು ಸಾಕು.
ನಿಂತು.
ಒಂದು ಕೊಡು.
ನಿದ್ದೆ ಬರಾಕೈತು.
ಹ್ಞೂ.
ಮೊಸರು ಯಾರಿಗೆ ಹಾಕ್ಲಿ?
ನಮಗೇನು ಬೇಡ.
ಮೊಸರು ಹಾಕ್ಲ? ತುಪ್ಪ
ಹ್ಞೂ, ಏನು ಬೇಡ.
ಹಾಕ್ಲಿ ಈಗ?
ಹ್ಞೂ, ನಾವಲೆ.
ತುಪ್ಪ ಅಲ್ಲೇ.
ಹ್ಞೂ ಹ್ಞೂ
ಸಜ್ಜಿ ರೊಟ್ಟಿ ಇಟ್ಬಿಡ್ಲಿ ಹಂಗಾರ?
ಹ್ಞೂ ನಿನ್ನ ಮರ್ಜಿ.
ಹ್ಞೂ. ನಿನಗೆ ಬೇಕಲ್ಲ.
ಒಂದು ತಿಂದು ಒಂದೇ ರೊಟ್ಟಿ ಸಾಕು, ನಿನ್ನ ಮರ್ಜಿ ಅಂತ.
ಯಾಕೆ?
ಎಷ್ಟು ಚಾಲಾಕಿದ್ದೀರಿ ನೋಡಿ ನೀವಿಬ್ರು. ಅಯ್ಯಪ್ಪ ದೇವಿ.
ಹಾಂ, ಎರಡಕ್ಕೆ ಬರ್ತಾಳೆ, ಮೂರಕ್ಕೆ ಬರ್ತಾಳೆ, ನಾಲ್ಕಕ್ಕೆ ಬರ್ತಾಳೆ, ಐದಕ್ಕೆ ಬರ್ತಾಳೆ.
ಯಾಕೆ ಬಂದೇ ಇಲ್ಲ.
ನಂದು ಇಷ್ಟ ನೋಡ್ರಿ ಊಟ. ಕಡಬ ಕಡಬ ಅಂದ್ ಕೊಡಂಬ್ರೀಶ್.
ಕಡುಬು ಕೊಡು.
ಅಲ್ಲಿದಾವಲ್ಲ.
ಎಂತ ಕಡ ಕರ್ಜಿಕಾಯಿ ಕಡುಬ.
ಪುಂಡಿ ಪಲ್ಯ, ಪುಂಡಿ ಪಲ್ಯ ಚಲೋ ಆಗೈತೆ.
ಹ್ಞೂ.
ಉಪ್ಪತಿ ಎಲ್ಲ ಬರೋಬ್ಬರಿಗೆ ಐತಿ.
ಹ್ಞೂ.
ಅಯ್ಯೋ, ಒಂದು ಸಾಕುವ.
ಮತ್ತೇನ್ಮಿ ನಿನ್ನ ಇದನ್ನ ಕರ್ಕೊಂಡಿಲ್ಲ ಸ್ಟ್ಯಾಂಡಿಗೆ?
ಹ್ಞೂ, ನೀವು ಅಷ್ಟು ತಿಂದ ಖುಷಿ ಪಡ್ರೆ ಸಾಕು.
ಹ್ಞೂ. ಸಾಕು.
ಹ್ಞೂ.
ಕರ್ಚಿಕಾಯಿ ನಾನ ಮಾಡಿ ನೋಡುವ.
ಹೌದಾ? ಎಷ್ಟು ಕೆದ್ದಿದ್ದಳಪ್ಪ?
ಆರಕ್ಕೆ, ಐದಕ್ಕೆ, ಹ್ಞೂ, ನಾಲ್ಕಕ್ಕೆ.
ಹಾಂ. ಅದು.
ಎಂಟಕ್ಕೆ ನಾಲ್ಕಕ್ಕೆ ಸುಮ್ಮ ಯಾವ.
ಚಲೋ ಎಲ್ಲ ಸಜ್ಜಿ ಕಡಬ. ನಿಮ್ಮ ಮೆಣಸಿನ್ಕಾಯಿ ಪಲ್ಯ ಮಾಡ್ಯಾಳ?
ಇಲ್ಲ.
ಏ, ಅಲ್ಲಿ ತಿನ್ನವ್ರು ಇಲ್ಲಿ ಇವತ್ತು.
ಹ್ಞೂ, ಅವರು ದವಾಖಾನಿಗೆ ಹೋದ್ರ.
ಯಾರ್ಯಾರ?
ಎಲ್ಲಪ್ಪ ಇಟ್ಟಲ್ಲ ಅಪ್ಪ.
ಹೌದಾ?
ಫುಲ್ ಜ್ವರ ಅದಾವ್ರಿ ಇಬ್ರಿಗೂ.
ಖಾರ ಚೆನ್ನ ಬೆಳ್ಳುಳ್ಳಿ ಖಾರ.
ಬೇಡ.
ಊಟ ಮಾಡಿ ಮಕ್ಕೊಂಡ್ಬಿಡ್ತೇನೆ ನಾನು.
ಆ ಬಾಳೆ ತಿಕ್ತೀನಿ.
ಹಾಗೇನು
ಏನದ ನಮ್ಮಿ.
ಬಾಣೆ ತೆಗ್ಬೇಕಂತ ಬಾಣೆ ಎಷ್ಟು ಕೂಡಾಕಿಟ್ನ್ಯ ಗೌರಿ ಕಟ್ಟಿದ್ನ ನೀ?
ಇಲ್ಲ.
ನಾ ಬಿಟ್ಟೇನಿ, ನಾನೇ ಬಿಟ್ಟು.
ಅಲ್ಲಿ ಕಟ್ಗೆ ಅಂತ ಕಟ್ಟಿಲ್ಲ ಅದನ್ನ ಸಿಗ್ಸೊಂದು ನಿಂತದ.
ಇಲ್ಲ ಇಲ್ಲ, ನಾನೇ ಬಿಟ್ಟೇನಿ. ಸಿಗಿಸ್ಕೊಂಡೈತೆ ನಂಗಾರದ. ಪಲ್ಯ ಒಂದಿಟ್ಟು.
ಹ್ಞೂ.
ಹೆಂಗೆ ಮಾಡೋದು?
ಏನಿಲ್ಲ.
ಹ್ಞೂ, ಊಟಕ್ಕೊಂದ್ರ ಪದ್ಧತ. ಬ್ಲ್ಯಾಕ್ ತಗೊಳೈತ.
ಇಲ್ಲೇ ಐತೆ.
ಎಲ್ಲ
ಯಾರು ಬಿಡಿಯಾಗ.
ನಿನ್ ಕೂಡ ಬಂತನ?
ಇಲ್ಲ, ನಾನು ಕೂಡ ಬಂದಿಲ್ಲ ಅದ.
ಕ
ಇಲ್ಲೇ ಐತದ, ಅಲ್ಲಿ ಬಂದೇ ಇಲ್ಲ ಅದಕ್ಕೆ.
ಅದು ಕೂಟಾಕಿಂದ ಚಾರ್ಲಿಗ.
ಯಾವಕ್ಕೆ?
ತಿಂತನ.
ಇಲ್ಲ, ಅದು ತಿಂದು ಸಾಕು ಬಿಡ್ತು. ಆಚೆ ಕಡೆ ಮನ್ಯಾಗ ಇಟ್ಟಿನ ಅವಾಗ ಇದ್ದಿರ್ಕಿಲ್ಲ ಅದು ಬ್ಲ್ಯಾಕಿ.
ಹೌದಾ?
ಹ್ಞೂ,
ಅದ.
ರಾತ್ರಿ ಇಲ್ಲೇ ಮುಕ್ಕೊಳದ ಖಾರ ಬಡ್ಡ್ಯಾಗ.
ಬ್ಲ್ಯಾಕ್.
ನಾ ಐದು ಗಂಟೆಗೆ ಅದ ಅಲ್ಲೇ ಬಡ್ಡ್ಯಾಗ.
ಹೊರಗೆ ಹೊಲ್ದಾಗ ಕುಂತ್ಕೊಂಡು ಊಟ ಮಾಡ್ದಂಗೆ ಆಗಲ್ಲ. ಬೇಕಾದ್ರೆ ಹಂಗೆ ಅಡುಗೆ ಮಾಡಿ ಹೊರಗೆ ಕುಂತು ಮಾಡಕ್ಕೆ ಎಲ್ಲಿ ಇದೆ ಇಲ್ಲ.
ಹ್ಞೂ.
ಹ್ಞೂ.
ಆಕೆ ಹೊಲ ಖಾಲಿ ಇಲ್ಲ.
ಯಾವುದು?
ನೆರಳಲ್ಲೈತಿ,
ಹ್ಞೂ.
ನೆರಳಲ್ಲೈತಿ.
ನೀರು ಬಿಟ್ಟಿಲ್ಲ ಇವತ್ತು.
ನಾವು ಹೋಗ್ತೇವ ಊರಿಗೆ.
ನೀರು ಅಜ್ಜ ಕಮ್ಮಿ ಬಿಟ್ಟಾರಲ್ಲ.
ಸರ್ಸಂಗೆ ಹೋನ.
ಅಜ್ಜ ಬರ್ತಾನ ಅಂದಿಲ್ಲ ನಿಮ್ಮ.
ಅಜ್ಜ ಬರಬೇಡ ನನ್ನ.
ಹೌದಾ?
ಹ್ಞೂ, ಹೋದ ಸಕ್ಕರೆ ಗೊಂಬೆ ಐತಿ ತೊಗೊಂಬಂದಿದ್ರು ನಿಮ್ಮಮ್ಮ.
ಹ್ಞೂ, ಈ ವರ್ಷ ಇಲ್ಲ.
ಇಲ್ಲಿ ಸಕ್ಕರೆ ಗೊಂಬೆ ಇಡಂಗಿಲ್ಲ ವೆಂಕಟೇಶ.
ಇರ್ತಾರಲ್ಲ.
ತೊಂಬ ಅರ್ಧ ಕೆ ಜಿ.
ಬಡ್ಕೋಕೆ ಸಿಗ್ತಾವನಪ್ಪ.
ಹ್ಞೂ.
ನಾ ಸಣ್ಣಕಿದ ಒಂದು ಕೆ ಜಿನೂ ಬೇಕಂತ ಹೇಳ್ತಿದ್ನಿ.
ಹ್ಮ್ ಮಮ್ಮಿ.
ಹ್ಞೂ
ಹಾ.
ನೆಲ್ಲಿಕಾಯಿ ತಿನ್ನಾಕತ್ತ, ನೆಲ್ಲಿಕಾಯಿ.
ಹುಳಿದಾವಿಲ್ಲ.
ಹ್ಞೂ ಹಣ್ಣನ್ನು ಹರ್ಕೋಬೇಕು.
ಮತ್ತೆ ಹಣ್ಣನ ಹಾಕೊಂಡು.
ಅದೇನು ಎಲ್ಲಿ ಎದಕ್ಕೆ ಸಿಗಿಸ್ಕೊಂಡಿಲ್ಲ ಅದನ್ನ ಪ್ಯಾಂಟ್ ಹಿಂಗ್ಯಾಕೆ ಮಾಡ್ಕೊಂಡೇನು? ಎದಕ್ಕೆ ಸಿಗಿಸ್ಕೊಂಡಿ ಈ ಕಾನು
ಕಂಟಿ ಕಂಟಿ ಸಿಕ್ಕೊಂದೈತದ.
ನೋಡೋದನ್ನ ಒಂದೇ ದಿನ ಇವತ್ತು ಹಾಕೊ ಇವತ್ತು ಹಾಕೊಂಡು.
ಹ್ಮ್ ಈ ಪ್ಯಾಂಟ್ ಭಾಳ ತಲಾಗೈತಿ, ಅದ್ ದಿಪ್ಪ ಐತಿ, ಒಳ್ ಹತ್ತಿನೂ ಐತಿ ಅದ. ಅದ್ರ ಮ್ಯಾಗ ಕೆರ್ಕೊಂಡ್ ಕುಂದ್ರಬೇಕು, ಇದೇನಿಲ್ಲ.
ಓ ಚೇಂಜ್ ಆಗ್ಯಾವ, ಚೇಂಜ್ ಆಗ್ಯಾವ ನಾವು ನೋಡ.
ಈ ಎರಡು ಸೇಮ್ ಅದಾವ.
ಮತ್ತೆ ತೆಳ್ಳಗ ದಪ್ಪಗ ಅಂದ್ರೆ ಎರಡು ಕ್ವಾಲಿಟಿ ಇದ್ದು ಅಲ್ಲಿ,
ಹೌದು, ಇದು ತಳಗೈತಿ, ಅದ್ ದಿಪ್ಪ ಐತಿ.
ಎರಡು ಅದ್ರಾಗನ ಎರಡು ಕ್ವಾಲಿಟಿ ಇದ್ದು.
ಅವ್ರ ಕಿಶೆ ಎಲ್ಲ ಸೇಮ ಒಂದ.
ಇನ್ನು ಎರಡು ದಿನದಾಗ ಕಬ್ಬು ಹಚ್ಬೇಕು ಇದಕ್ಕೆ, ಹಾಗಾಗಿ ಲುಟ್ರು ಹೊಡ್ಸಾಕತ್ತಾರ. ಅಲ್ಲಿ ಅದ ನಮ್ಮ ಯಜಮಾನ್. ಮೊಲುವ ತಗೋ.
ಹಿಂಗಾದ್ರ ಮತ್ತೆ ಹಾಲು ಅಟ ಏಕೈತಂದ್ರ ಉಲ್ಟಾ ತಡಿ ತಡಿ ತಡಿ
ನೀರು ಹಿಂಗೆ ಓಡ್ ಹೋಗೋದಿಲ್ಲ, ನೀರು ಓಡ ಹೋಗೋದಿಲ್ಲ.
ನೀರ್ ನಾವು ಡ್ರಿಪ್ ಮಾಡೋರ್ಲ, ಡ್ರಿಪ್ ಮಾಡೋರ್ಲ ಅಂದ್ರೆ ಕಿಲಿಯಾಕತಿ ಪದ್ಲ ಸರಿ ಉಂಟೈತಿ.
ಹಾಂ
ಅಕಸ್ಮಾತ್ ನಾವ್ ಇಲ್ಲಿ ತಿರಿ ಬಿಟ್ರು ಹಿಂಗ ಹಾವು ಎಷ್ಟು ಹಿಂಗ ಆಟ ಆಟ
ದಡಪ್ಪ, ಮಾವಿನ ಗಿಡ ಎಲ್ಲೈತಿ? ಮಾವಿನ ಗಿಡ
ಹೌದಿಲ್ಲ
ಸಜ್ಜಿ ಮ್ಯಾವ ಒಣಗ್ತ ಮಳೆ ಆಗ್ಬೇಕು.
ಎಲ್ಲಿದ?
ಅಂದ್ರೆ ಹಿಂಗ್ ಬಿಟ್ಟಿವ ಅಂತ ತಿಳಿ ಅಲ್ಲ,
ಸಿಗ್ತಾವ ಇಲ್ಲೆಲ್ಲ ಸಜ್ಜಿ ಮೇವ್ ಹಚ್ಚಾರ ನಮ್ಮ ಮನೆಯವ್ರು.
ಹಿಂಗ ಹಿಂಗ್ ಬಿಟ್ಟಿವ ಅಂದ್ರ ನಾಳೆ ಮಳಿ ನೀರು ಬಂದು ಹಿಂಗ್ ಹೊತ್ತರು ಎಷ್ಟು ಆಟ ಅಲ್ಲಿ ತನ ಅಲ್ಲಿ ಹಿಂಗೆ ತನ ನಿಂದಿರ್ತೈತಿ ನೀರು.
ಹ್ಞೂ
ಹಿಂಗೆ ತನ ಹಿಂಗೆ ಹಿಂಗೆ ನಿಂದಿರ್ತೈತಿ ನಿಂದಿರ್ತೈತಿ ಅಂದ್ರೆ ಡ್ರಿಪ್ಪಿಗೆ ಕಾಣತೈತಿ.
ಈಗ ಈಗ ಖಾಲಿ ಇರ್ತೈತಿ. ಮುಂದಿನ ವರ್ಷ ಕಬ್ಬ ಏನಾರ ಏನ್ ಮಾಡಕ್ಕೆ ಅಲ್ಲಿ ಕಬ್ಬ ಹಂಗ ಅಲ್ಲಿ ಕಬ್ಬ ತಿಂದು ಏನ್ ಮಾಡಕ್ಕೆ ಕಬ್ನ್ಯಾಗ ಇರ್ತಾನಲ್ಲ, ನಿನ್ಗೆ ಗೊತ್ತಾಗೋದು ಅಲ್ಲಿ ಅಡ್ಡಾಡ ಅದೇ ಅಂದ್ರೆ ಅಲ್ಲಿ
ಮುಂದಿನ ಸಲ ಏನಾರ ಮಾಡೋಣಂತ, ಏನಾರ ಮಾಡಕ್ ಮುಂದಿನ ಸಲ ಎಲ್ಲ ಈಗ ಬಿಡಾಕ ಹೋಗ್ಬೇಡ. ಹಾದಿ ಎಷ್ಟ್ ಬಿಡ್ತೀನಿ ಹಾದಿ? ಕಸಕ್ ಮೂಲ ಅದ, ನೀ ಹಾದಿ ಬಿಟ್ಟೆ ಅಂದ್ರ.
ಹಾಂ ನಿನ್ಗೆ ಗೊತ್ತಾಗೋದಿಲ್ಲ ಚಿಕನ್ ಹೋಗಿ ಅಂತಿ. ಈಗ ಟ್ರಿಪ್ಪಿಗೆ ನಾವು ನಾಳೆ
ನಾನು ಬ್ಲ್ಯಾಕಿ ನಮ್ಮ ಮನೆಯವರು ನಾವು ಹೊಲ್ದಾಗ ಅಡ್ಡಾಡಕತ್ತೀವಿ. ಪಾಪ ನಮ್ಮ ಚಾರ್ಲಿ ನೋಡ್ಕೊಂತ ನಿಂತು ಬಿಟ್ಟೈತೆ. ಅದ ಒಂದ ನೆನಪಾಗಿಲ್ಲ ನಮ್ಗೆ. ನಾವು ಬರೋ ಮುಂದೆ ಬಿಟ್ಕೊಂಡ ಬಂದಿಲ್ಲ ಅದನ್ನ. ಆಗೆಲ್ಲ ಗೊಬ್ಬರನಂತೂ ಕಡ್ಯಾಕ ಹೋಗಿತ್ತು ಅದು, ಬಾಯಿನ ಹಾಕಿತ್ತಂತ, ಹಲ್ಲು ನಟ್ಟಿಲ್ಲ. ಓ ಬಂತ ರಜಾಲಿ. ಲೇ ಮಗನ, ಏ ಬ್ಲಾಕಿ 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 ಚಟ ಬಾಸ ಮಾಡಿ ಬ್ಲಾಕಿ. ಅದಕ್ಕೆ ಪಪ್ಪಿ ಬರಿಸ್ಕೊಡ್ತಿರ್ಕಿಲ್ಲ ಅದು ಬ್ಲಾಕಿ. ಆ ಚಲಟ್ ಮಾಡ್ಕೊಡೋದು ಕಡಿತದ ಅದು ಬ್ಲಾಕ್ ಬ್ಲಾಕಿ.
ಗೊತ್ತಾಗೋದಿಲ್ಲ ತಮ್ಮ ಅನ್ನೋದು.
ಅದಕ್ಕ ಮೊನ್ನೆ ಹೆಂಗೆ ಕಡ್ದೈತಿ ನೋಡದ, ಆ ಸಣ್ಣದೈತಿ. ಅದಕ್ಕ ಮತ್ತೆ ಪಪ್ಪಿ ಬರ್ಸ್ಕೊಡ್ತಿರ್ಕಿಲ್ಲ ಅದನ್ನ.
ಅವ ಕಿಪ್ಪನ್ ಕಡಿಯಾಕ ಬಂತದ.
ಹ್ಞೂ
ನಾನು ಶಿವನ್ ಇಲ್ಲಿ ಕಿಪ್ಪನ್ ಕಡಿಯಾಕ ಬಂತ, ಅವ್ನ ಕಿಪ್ಪ ಹುಯ್ಕ್ ಹುಯ್ಕ್ ಮಾಡಿ ಹುಯ್ಕ್ ಹುಯ್ಕ್ ಮಾಡಿ ಅಂಚಿದ ಅಂಜಿಸ್ಬೇಡ್ಲೆ ಅನ್ನಿ.
ಬ್ಲಾಕಿ. ಹ್ಞೂ
ಅದು ಮಾತು ಮುಗಿದ ಅಲ್ಲಿ ಮನಿಗೆ ಬಂದ್ಗಳೇ ಮೊದಲ ವವ್ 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 ಮಾಡ್ಕೋತ ಓಡಿ ಹೋತ ಅವ. ಹಚ್ಚ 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 ಹೊಡೆದ.
ಹಾಂ
ಇದೇನು ಸಣ್ಣ ಪುಣ್ಯ ಅಂತ ಹಂಗ ಬಂದ ಬಂದು ಹಚ್ಚೇ ಬಿಡ್ತೆ.
ಬ್ಲಾಕಿ ಇದು ಭಾಳ ಇದೈತಿ ಇದು ಚಟ ಸುಮಾರು.
ಬಂದು ಹಿಡ್ದ ಬಿಟ್ಟು ಬಡಕ್ನ ಹಿಂಗ
ಬ್ಲಾಕಿ ಅದು
ತಳಕ್ನ ಮೋತಿ ಬಡದವ ಇರ್ಲಿಕ್ಕ ಅಂದ್ರ ಹರ್ದ ಬಿಡ್ತಿತ್ತ ಅವನು. ಯಾಕೆ ಸುಳಿ ಮಗ ಮಾಡ್ತದ
ಬ್ಲಾಕಿ ಬ್ಲಾಕಿ ಚಲಾಟ ಅಲ್ಲದ ಅದು, ಕಡ್ದ ಬಿಡ್ತೈತೆ ಕಾಯಿ ಕಾಯಿ ಅಂತ ತಿಕ್ಕಟ್ಟದ.
ಚಲ್ಲಾಟ ಮಾಡ್ತಾವ ಬಿಡ್ದು. ಹಾಂ, ಅದ್ಯಾಕೆ ಕೊಡ್ತೈತಿ
ಅದಿನ್ನೂ ಸಣ್ಣ ಐತಲ್ಲ.
ನಾನು ನೋಡ ಮತ್ತೆ ಅದ ಹಂಗೆ ಮಾಡ್ತದ ಅದು.
ಹ್ಞೂ
ಆದ್ರೆ ಸೊಪ್ಪಿನ ಮರಸ್ತೀವಿ.
ನಮ್ಮ ಪಪ್ಪಿ ನೀನು ಮರೆಸ್ತತಿ.
ಅದೈತಂತ ಅದೈತಂತ ಅದಕ್ಕೂ ಆಟ ಮತ್ತೆ
ಮುಚ್ಚ ಮುಚ್ಚ.
ಬ್ಲಾಕಿ ಹೆದರ್ತದ ಅದು ನೋಡ, ಅನ್ಸ್ತದ ಕಡದ್ ಗಿಡದಿತ್ತು ಅಂತೇಳಿ.
ಇದೇ ಆಗ್ತದೆ, ಇದಾಗ್ತದೆ, ಇದನ್ನ ಮಾಡ್ತೈತಿ ಆಟ ಅದಕ್ಕೆ ಅದನ್ನ
ನೋಡು, ಯಾರು ಅವಾಗ ಯಾವ ಕಲರ್.
ಲೇ ಚಾರ್ಲಿ, ಲೇ ಮಗನ, ಏ ಬಾಯಿಲೆ.
ಬಾ ಚಾರ್ಲಿ.
ಚಾರ್ಲಿ ಚಾರ್ಲಿ ಬಾ.
ಸೂರ್ಯ ಅಸ್ತ ಏನ್ ಸಖತ್ತ ಕಾಣ್ಸಾಕತ್ತ ನೋಡ್ರಿ. ಯಪ್ಪ, ಏನ್ ವ್ಯೂ ಪಾಯಿಂಟ್ ಗೊತ್ತೇನ್ರಿ? ಆಹಾ, ಬೆಳಗ್ಗೆ ಮ್ಯಾಗ ಹತ್ತಿದ್ರೆ ಇನ್ನೂ ಸಖತ್ತಾಗಿ ಕಾಣಿಸ್ತಾನ್ರಿ ನಮ್ ಸೂರ್ಯದೇವ.
ಎಲ್ಲಿ ಹೋತ್ ನೋಡದ ಗೌರಿ. ಆ ಕಲ್ ತೊಂಬರ್ರಿ ಆ ಕಲ್.
ನಿನ್ನೆ ಅವನ ಜೊತೆ ಮಾತಾಡ್ಕೊಂತ ನನ್ ಮೋಸ ಹೋಗ್ಬಿಟ್ಟೆ. ನಿನ್ನೆ ನನ್ಗೆ ಭಾಳ ಅನ್ಯಾಯ ಮಾಡ್ಬಿಟ್ಟ ಸೂರ್ಯದೇವ. Love you Suryadeva, love you, love you. ಏನ್ ಸಖತ್ತ ಕಾಣ್ಸಾಕತ್ತನಪ್ಪ.
ಈಗ ಹಳ್ಳಕಂಬರಿಗೆ ಹಾಕೊಂಡ್ಬಿಡ್ರಿ ನಾನು ಹತ್ರ ಆಯ್ತು. ಅದ ಹಳ್ಳಕಂಬ.
ಬೆಳಗ್ಗೆ ಮ್ಯಾಗ ಹತ್ತಿದ್ರೆ ಚಂದ ಕಾಣಿಸ್ತಾನ ವೆಂಕಟೇಶ. ಆಹಾ, ಎಷ್ಟ್ ಖುಷಿ ಆಗತ್ ನನಗ. ಎಷ್ಟ್ ಚಂದ ಕಾಣಿಸಾಕತ್ತ ನೋಡು. ಇನ್ನೊಂದ್ ಒಂದೀಟ್ ಮ್ಯಾಗ ಇದ್ದಾಗ ನೋಡ್ಬೇಕಿತ್ ನಾವ, ಸಖತ್ ಕಾಣಿಸ್ತಿದ್ದ. ಬೆಳಗ್ಗೆ ಮ್ಯಾಗ ಹತ್ತಿದ್ರ ಕಾಣಿಸ್ತಾನ. ನೀವು ಎಷ್ಟ್ ಚಂದ ಕಿರಣಗಳು ಹೆಂಗ ಇದಾಗತ್ತ ನೋಡು.
ಏ ಹೌದು ಏ.
ಹ್ಮ್ ನೀ ಸಂಜೆ ಮುಂದೆ ನೋಡಿಲ್ಲನ? ಸಂಜೆ ಮುಂದೆ ನೋಡ್ಬೇಕ.
ಈಗ ನೋಡಿಲ್ಲ.
ಕಿರಣಗಳು ಏನ್ ಚಂದ ಇದು ಗೋಚರಿಸ್ತಾವ. ಗೋ ಓ, ಅವು ಎರಡು ಅಲ್ಲಾಗ್ಯಾವ, ಹೆಂಗೆ ಕಾಣ್ಸಾಕತ್ ನೋಡ್ರಿ. ನಮಸ್ಕಾರ ಎಲ್ಲರಿಗೂ. ನಾನು ಇವತ್ತ ಪ್ರೆಸೆಂಟ್ ಮಾಡ್ತಿರೋದ ಮೈಸೂರು ಮೈಸೂರು ಸಿಲ್ಕ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಚೆಕ್ಸ್ ಪ್ಯಾಟರ್ನ್ ಅಲ್ಲಿ ನಾನು ತೋರ್ಸಾಕತ್ತೀನಿ. ಆರ್ಜೆ ಆರೆಂಜ್ ಕಲರ್. ಇದ್ರಲ್ಲಿ ನಿಮ್ಗೆ ಯಾವ ಕಲರ್ ಬೇಕು ನೋಡ್ರಿ, ಆ ಕಲರ್ ಸ್ಕ್ರೀನ್ಶಾಟ್ ತೆಗೆದ ವಾಟ್ಸಪ್ ಮಾಡ್ರಿ. ಆನ್ಲೈನ್ ಪೇಮೆಂಟ್ ಇರ್ತೈತಿ, ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಆಗಂಗಿಲ್ಲ. ಆಲ್ ಇಂಡಿಯಾ ಫ್ರೀ ಶಿಪ್ಪಿಂಗ್ ಇರ್ತೈತಿ. ಪ್ರೈಸ್ ನಾನು ಮೆನ್ಷನ್ ಮಾಡಿರ್ತೇನೆ, ಅದು ಪ್ರೈಸ್ ಫಿಕ್ಸ್ ಇರ್ತೈತಿ. ಮತ್ತು ಬಾರ್ಗೇನ್ ಐತಿ, ಕೇಳಾಕ ಹೋಗ್ಬೇಡ್ರಿ. ಕ್ವಾಲಿಟಿ ಅಂತೂ ಮಸ್ತ್ ಅದಾವ. ಇದ್ರೊಳಗೆ ಯಾವ ಕಲರ್ ಬೇಕು ನೋಡ್ರಿ, ಅದ ಸ್ಕ್ರೀನ್ಶಾಟ್ ತೆಗೆದ ಬಡ ಬಡ ಬುಕ್ ಮಾಡ್ಕೋರಿ. ರಿಚ್ ಪಲ್ಲು ಐತಿ ಮತ್ತು ಬ್ಲೌಸ್ ಅಂತೂ ಸಖತ್ತಾಗೈತಿ. ಪಲ್ಲು ನೋಡಿದ್ರೆ ನೀವು ತಗೋತೀರಿ, ಅಷ್ಟು ಮಸ್ತ್ ಐತಿ. ನಾನು ಪಲ್ಲು ಯಾವ ಥರ ಬಂದೈತೆ ಅಂತೇಳಿ ತೋರಿಸ್ತೇನೆ ನಾನು. ಹಂಗೆ ಪೇಜ್ನ ಫಾಲೋ ಮಾಡ್ಕೊಂತ ಸಪೋರ್ಟ್ ಮಾಡಿ. ಸ್ಕ್ರೀನ್ ಮ್ಯಾಗ ಕಾಣಿಸೋಂಥ ನಂಬರ್ಗೆ ವಾಟ್ಸಪ್ ಮಾಡಿರಿ. ನೀವು ನಂಬರ್ ಸೇವ್ ಮಾಡ್ಕೊಂಡ್ರೆ ಡೈಲಿ ಕಲೆಕ್ಷನ್ ತೋರಿಸ್ತಿರ್ತೇವೆ ನಾವು. ಇಳಕಲ್ ಸೀರೆ, ಮೈಸೂರು ಸಿಲ್ಕ್ ಸೀರೆ, ಎಲ್ಲ ಥರ ಸೀರೆನೂ. ಪಲ್ಲು ನೋಡ್ರಿ, ಪಲ್ಲು ನೋಡಿದ್ರೆ ಮಸ್ತ್ ಐತಿ, ರಿಚ್ ಪಲ್ಲು ಐತಿ. ಇದ್ರಲ್ಲಿ ನಿಮ್ಗೆ ಯಾವ ಕಲರ್ ಬೇಕು ನೋಡ್ರಿ, ಪ್ರೀಮಿಯಂ ಕ್ವಾಲಿಟಿಲೇ ಬೆಸ್ಟ್ ಐತಿ. ಪಲ್ಲು ಸೆರೆ ಸಾರಿ ಬ್ಲೌಸ್ ಬಂದ ಈ ಥರ ಡಿಸೈನಲ್ಲಿ ಬರ್ತೈತಿ. ನಿಮ್ಗೆ ಕಾಣಿಸ್ತೈತಿಲ್ಲ, ಈ ಥರ ಬರ್ತೈತಿ. ಬ್ಲೌಸ್ ಅಂತೂ ಮಸ್ತ್ ಐತಿ, ನೀವು ಆರಾಮ್ಸೆ ವೇರ್ ಮಾಡ್ಬೋದ.
ನಮಸ್ಕಾರ ಎಲ್ಲರಿಗೂ. ನಾನು ಇವತ್ತು ಇಳಕಲ್ ಸೀರೆನ ಪ್ರೆಸೆಂಟ್ ಮಾಡಕತ್ತೇನೆ. ಚೆಕ್ ಸೀರೆ, ಭಾಳ ಟ್ರೆಂಡಿಂಗ್ ಅಲ್ಲಿ ಇರೋಂಥ ಸೀರೆ, ತಾರಾ ಮೇಡಮ್ ಅವರ ಉಟ್ಕೊಂಡಿರೋಂಥ ಸೀರೆನ ಎಲ್ಲರೂ ಕೇಳಾಕತ್ತಿದ್ರಿ. ಮೊದಲ ಬ್ಲೂ ಟ್ರೆಂಡಿಂಗ್ ಅಲ್ಲಿ ಇತ್ತ, ಈಗ ಪಿಂಕ್ ಟ್ರೆಂಡಿಂಗ್ ಅಲ್ಲಿ ಐತಿ. ಕಲರ್ ಯಾವ್ಯಾವ ಯಾರ್ಯಾರಿಗೆ ಇಷ್ಟ ಆಗಲ್ಲ ಎಲ್ಲಾನು ತಗೋತಾರ. ಗ್ರೀನ್ ಮತ್ತ ಪಿಂಕ್, ಬ್ಲೂ ಆತರ ಬರ್ತಾವ. ಪಲ್ಲು ಪಲ್ಲು ತೋರಿಸ್ಬೇಕು, ಕ್ಲೋಸ್ ಅಪ್ ಅಲ್ಲಿ ಪಲ್ಲು ತೋರ್ಸಾಕತ್ತಾವ. ಈ ತರ ಪಲ್ಲು ಬರ್ತೈತಿ. ಮತ್ತೆ ಇದು ಕಾಂಟ್ರಾಸ್ಟ್ ಬ್ಲೌಸ್ ಬರ್ತೈತಿ. ನಿಮ್ಗೆ ಕಾಣಿಸ್ತೈತಿಲ್ಲ, ಇದು ಬ್ಲೌಸ್, ಬ್ಲೌಸಿನ ಪಾರ್ಟ್ ಇದು ಪಲ್ಲು ನೋಡ್ರಿ. ಪಲ್ಲು ಅಂದ್ರೆ ಮಸ್ತ್ ಐತಿ. ನಿಮ್ಗೆ ಯಾರಿಗೆ ಬೇಕಾ ಸ್ಕ್ರೀನ್ ಮ್ಯಾಗ ಕಾಣಿಸೋಂಥ ನಂಬರ್ಕ ವಾಟ್ಸಪ್ ಮಾಡ್ರಿ. ಆನ್ಲೈನ್ ಪೇಮೆಂಟ್ ಇರ್ತೈತಿ, ಕ್ಯಾಶ್ ಆನ್ ಡೆಲಿವರಿ ಕೇಳಾಕ್ ಹೋಗ್ಬೇಡ್ರಿ. ಮನ್ಯಾಗ ನಾವು ಸಣ್ಣ ಬಿಸ್ನೆಸ್ ಮಾಡಿರೋ ಮಾಡ್ತಿರೋದ್ರಿಂದ ಕ್ಯಾಶ್ ಆನ್ ಡೆಲಿವರಿ ಕೊಡಂಗಿಲ್ಲ. ಸ್ಕ್ರೀನ್ ಮ್ಯಾಗ ಕಾಣಿಸುವಂಥ ನಂಬರ್ಕ ವಾಟ್ಸಪ್ ಐತಿ. ಆ, ನೀವು ಅಮೌಂಟ್ ಹಾಕಿ ಅಡ್ರೆಸ್ ಕಳ್ಸಿದ್ರ ಅಂದ್ರೆ ಎಲ್ಲೇ ಇದ್ರೂ ಕಳಿಸ್ತೇವೆ. ನಮ್ಮ ರಾಜ್ಯದಲ್ಲಿ, ಹೊರ ರಾಜ್ಯದಲ್ಲಿ ಎಲ್ಲೇ ಇದ್ರೂ ಡೋರ್ ಡೆಲಿವರಿನ ಕೊಡ್ತೇವೆ. ಫೋರ್ ಟು ಸೆವೆನ್ ಡೇಸಲ್ಲಿ ಸೀರೆ ಬಂದ ನಿಮ್ಮ ಮನೆ ಬಾಗಿಲಿನ ತಲುಪ್ತಾವ. ಕಲರ್ಸ್ ಇಲ್ಲಿ ನೋಡ್ಬೋದು, ಕಲರ್ಸ್ ಇಷ್ಟು ಅವೈಲೇಬಲ್ ಇದಾವ. ಇದರಲ್ಲಿ ಗ್ರೀನು ಸಿಗ್ತಾವ, ಎಲ್ಲ ಕಲರ್ಸ್ನು ಅವೈಲೇಬಲ್ ಅದಾವ. ಬಡ ಬಡ ಸ್ಕ್ರೀನ್ ಮ್ಯಾಗ ಕಾಣಿಸುವಂತ ನಂಬರ್ಕ ವಾಟ್ಸಪ್ ಮಾಡಿ ಬುಕ್ ಮಾಡ್ಕೊರಿ. ಹಂಗ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ ಮರೆಯಕ್ಕೆ ಹೋಗ್ಬೇಡ್ರಿ. ಡೈಲಿ ಅಪ್ಡೇಟ್ ಸಿಗ್ತೈತಿ. ಕೃಷ್ಣವೇಣಿ ಸಾರಿ ಪೇಜ್ ಅಂತೇಳಿ ಅಂತ ಇನ್ಸ್ಟಾಗ್ರಾಮ್ ಪೇಜ್ ಐತಿ, ಮತ್ತು ವೈಕೆ ರುಕ್ಮಿಣಿ ಅಂತೇಳಿ ಇನ್ಸ್ಟಾಗ್ರಾಮ್ ಐತಿ, ರುಕ್ಮಿಣಿ ವಿಲೇಜ್ ಕಪಲ್ ಅಂತ ಫೇಸ್ಬುಕ್ ಪೇಜ್ ಐತಿ. ಆ, ಒಂದ್ಸಲ ನಂಬರ್ನ ಕನ್ಫರ್ಮ್ ಮಾಡ್ಕೊಂಡ ನೀವು ವಾಟ್ಸಪ್ ಮಾಡ್ರಿ. ಯಾಕಂದ್ರೆ ಭಾಳಷ್ಟು ಸ್ಕ್ಯಾಮ್ ನಡ್ಯಾಕದಾವ, ನಾವು ಮೋಸ ಹೋಗೀವಿ ಆಲ್ರೆಡಿ. ಅದಕ್ಕೋಸ್ಕರ ಇವು ಚೆಕ್ಸ್ ಪ್ಯಾಟರ್ನ್ ಅಲ್ಲಿ ಮೈಸೂರು ಸಿಲ್ಕ್ ನೋಡ್ರಿ, ಕಾಣಿಸ್ತೈತಲ್ಲ, ಮಸ್ತ್ ಅದಾವ. ಪ್ರೀಮಿಯಂ ಕ್ವಾಲಿಟಿಯಲ್ಲಿ ರಿಚ್ ಪಲ್ಲು ಅದಾವ. ಇದ್ರೊಳಗಿಂದ ಒಂದು ಪಲ್ಲು ತೋರಿಸ್ತೇನೆ ನಾ, ಪಲ್ಲು ಮತ್ತೆ ಬ್ಲೌಸ್ ಹೆಂಗ್ ಬರ್ತೈತೆ ಅಂತ ಹೇಳಿ. ಪಲ್ಲು ನೋಡಿದ್ರನ್ನ ಕಳ್ದೋಗ್ತೀರಿ ನೀವು. ಮತ್ತೆ ತಡಾರಿ, ಬಡ ಬಡ ಈಗ ಸ್ಕ್ರೀನ್ ಮ್ಯಾಗ ಕಾಣಿಸುವಂತ ನಂಬರ್ಗೆ ವಾಟ್ಸಪ್ ಮಾಡ್ರಿ. ಪಲ್ಲು ನೋಡ್ರಿ, ಈ ತರ ಪಲ್ಲು ಬರ್ತೈತಿ. ಬ್ಲೌಸ್ ಅಂತೂ ಇನ್ನೂ ಸಖತ್ತಾಗಿ ಬರ್ತೈತಿ ಇದ್ರೊಳಗ. ಇದೇನ್ ಕಾಣಿಸ್ತೈತಲ್ಲ, ಇದ ಬ್ಲೌಸಿನ ಪಾರ್ಟ್ ನೋಡ್ರಿ. ಇದ ಬ್ಲೌಸ್, ಈ ತರ ಬ್ಲೌಸ್ ಬರ್ತೈತಿ ನಿಮ್ಗ ಈ ತರ ಡಿಸೈನ್ ಅಲ್ಲಿ. ಇಷ್ಟು ಸೇಮ್ ಒಂದೇನ್ ಪಲ್ಲು ಬರ್ತೈತಲ್ಲ, ಪಲ್ಲು ಮತ್ತೆ ಬ್ಲೌಸ್ ಅದೇ ತರ, ಕಲರ್ ಅಷ್ಟೇ ಚೇಂಜ್. ಆ ಕಲರ್ ಏನ್ ಇರ್ತಾವಲ್ಲ ಆ ತರ ಬರ್ತೈತಿ. ರನ್ನಿಂಗ್ ಬ್ಲೌಸ್ ಬರಂಗಿಲ್ಲ ಇದ್ರೊಳಗೆ. ಬ್ಲೌಸ್ ಅಂತೂ ಮಸ್ತ್ ಐತಿ. ನಿಮ್ಗೆ ಇದ್ರಲ್ಲಿ ಕಲರ್ಸ್ ಭಾಳ ಅದಾವ. ಹ್ಮ್, ನೀವು ವಾಟ್ಸಪ್ ಮಾಡಿದ್ರಂದ್ರ ನಾನು ಏನ್ ಮಾಡ್ತೇನೆ ಅಂತಂದ್ರೆ ನಿಮ್ಗೆ ಫೋಟೋನ ಕಳಿಸ್ತೇನೆ. ನೀವು ಅದರಲ್ಲಿ ಯಾವ್ದು ಇಷ್ಟ ಆಕೈತಿ ನೋಡೋದನ್ನ ಸೆಲೆಕ್ಟ್ ಮಾಡ್ಕೋಬಹುದು. ನಂದು ವಾಟ್ಸಪ್ ಗ್ರೂಪ್ ಐತಿ, ಕಮ್ಯುನಿಟಿ ಗ್ರೂಪ್, ಅದ ಲಿಂಕ್ ನಾನು ಪಿನ್ ಮಾಡಿರ್ತೇನೆ. ನೀವು ಅಲ್ಲಿ ಜಾಯ್ನ್ ಆದ್ರಂದ್ರೆ ನಿಮ್ಮ ನಂಬರ್ ಯಾರಿಗೂ ಕಾಣಿಸಂಗಿಲ್ಲ, ನೀವು ಆರಾಮ್ಸೆ ಜಾಯ್ನ್ ಆಗ್ಬೋದು. ನಿಮ್ಮ ನಂಬರ್ ಎಲ್ಲಿನೂ ಏನಂತಂದ್ರೆ ಎಲ್ಲಿ ಹೋಗಂಗಿಲ್ಲ, ಯಾರಿಗೂ ಕಾಣಿಸಂಗಿಲ್ಲ. ನಿಮ್ಗೆ ಮತ್ತು ನಂಗೆ ಮಾತ್ರ ನಂಬರ್ ಕಾಣಿಸ್ತಾವ. ಅದಕ್ಕೋಸ್ಕರ ನೀವು ಕಮ್ಯುನಿಟಿ ಗ್ರೂಪಲ್ಲಿ ಆರಾಮ್ಸೆ ಜಾಯ್ನ್ ಆಗ್ಬೋದು. ನೀವು ಒಂದ್ಸಲ ನನಗೆ ವಾಟ್ಸಪ್ ಮೆಸೇಜ್ನ ಸೇ ನಂಬರ್ನ ಸೇವ್ ಮಾಡ್ಕೊಂಡು ಹಾಯ್ ಅಂತ ಮೆಸೇಜ್ ಹಾಕಿದ್ರಂದ್ರೆ ನಾನು ನಂಬರ್ನ ಸೇವ್ ಮಾಡ್ಕೋತೀನಿ. ಡೈಲಿ ಅಪ್ಡೇಟ್ ಸಿಗ್ತಿರ್ತೈತಿ. ಇಳಕಲ್ ಸೀರೆ, ಮೈಸೂರು ಸಿಲ್ಕ್ ಸೀರೆ, ಪಾರ್ಟಿ ವೇರ್ ಸೀರೆ, ಎಲ್ಲ ಥರದ ಸೀರೆಗಳನ್ನು ನಾನು ಸೇಲ್ ಮಾಡ್ತೀನಿ. ಡೋರ್ ಡೆಲಿವರಿನ ಕೊಡ್ತೇವೆ. ಎಲ್ಲೇ ಇದ್ರೂ ಫ್ರೀ ಶಿಪ್ಪಿಂಗ್ ಇರ್ತೈತಿ ಆಲ್ ಓವರ್ ಇಂಡಿಯಾ. ನಾನು ಕ್ವಾಲಿಟಿನ ಮೇಂಟೈನ್ ಮಾಡೋದ್ರಿಂದ ಅಂತೂ ಕ್ವಾಲಿಟಿ ಇಶ್ಯೂ ಒನ್ ಪರ್ಸೆಂಟೇಜು ಬರಲ್ಲ. ನೀವು ಆರಾಮ್ಸೆ ತೊಗೋಬೋದ ನನ್ನನ್ನು ನಂಬಿ. ಕ್ವಾಲಿಟಿ ತಕ್ಕಂತನ ರೇಟ್ ಇರ್ತೈತಿ. ಹಂಗೆ ಫೇ ಇದು ಇನ್ಸ್ಟಾಗ್ರಾಮ್ ಸಾರಿ ಹಂಗೆ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಯವ್ರಿಗೆ ವಿಡಿಯೋನ ಶೇರ್ ಮಾಡಿರಿ. ಅವ್ರಿಗೆ ಸೀರೆ ಬೇಕಂತಂದ್ರೆ ಅವ್ರು ತೊಗೋತಾರ.
ಬಾಯ್ ಬಾಯ್.
ನಾವು ಮತ್ತೆ ನೆಕ್ಸ್ಟ್ ಹೊಸ ಕಲೆಕ್ಷನ್ದೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. Thank you all, love you.